ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಓಂ ನಮ ಶಿವಾಯ ಸರ್ವರಿಗೂ ಭಕ್ತಿಯ ಶರಣಾರ್ಥಿ ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸೆ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಆರೋಗ್ಯ ಮಹಾಮನೆ ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ ಆದ್ಮೇಲೆ ಇವತ್ತಿನ ಸಂಚಿಕೆಯಲ್ಲಿ ಕಲ್ಲಂಗಡಿ ಹಣ್ಣಿನ ಸೇವನೆಯಿಂದ ಆರೋಗ್ಯದ ಲಾಭಗಳನ್ನು ನಾವು ನೋಡೋಣ ಕಲ್ಲಂಗಡಿ ಹಣ್ಣು ಅದ್ಭುತವಾಗಿರ್ತಕ್ಕಂಥ ವಾಟರ್ ಸಾಲ್ವಲ್ ವಿಟಮಿನ್ಸ್ಗಳನ್ನು ಹೊಂದಿರತಕ್ಕಂಥದ್ದು ಹಾಗೂ ಅದ್ಭುತವಾದ ಮಿನರಲ್ಸ್ಗಳನ್ನು ಹೊಂದಿರತಕ್ಕಂಥದ್ದು ಇದರಲ್ಲಿ ಮುಖ್ಯವಾಗಿ ನಾವು ಮಿನರಲ್ಸ್ಗಳನ್ನು ನೋಡೋದಾದರೆ ಜಿಂಕ್ ಮತ್ತು ಇದರಲ್ಲಿರ್ತಕ್ಕಂಥ ಐರನ್ ಅಂಶ ಕಾಪರ್ನ ಅಂಶ ಅತಿ ಅದ್ಭುತವಾಗಿ ನಮ್ಮ ಶರೀರದ ಒಂದು ಜೀವಸತ್ವವನ್ನು ದೃಢವಾಗಿ ಸದೃಢವಾಗಿರ್ತದೆ ಕ್ಯಾಲ್ಸಿಯಂ ಅಂಶನೂ ಕೂಡ ಇದರ ಬೀಜದಲ್ಲಿ ಯಥೇಚ್ಛವಾಗಿದೆ ಇವೆಲ್ಲ ಮಿನರಲ್ಸ್ಗಳು ಭಾಳ ಉಪಯುಕ್ತವಾಗಿರ್ತಕ್ಕಂಥದ್ದು ಇನ್ನು ಇದರಲ್ಲಿ ವಾಟರ್ ಸಾಲ್ಯುಬಲ್ ವಿಟಮಿನ್ಸ್ಗಳಲ್ಲಿ ಯಥೇಚ್ಛವಾಗಿ ವಿಟಮಿನ್ ಸಿಯನ್ನು ಕಾಣಬಹುದು ಹಾಗೂ ವಿಟಮಿನ್ ಬಿ ಒನ್ ವಿಟಮಿನ್ ಬಿ ಟು ವಿಟಮಿನ್ ಬಿ ತ್ರೀ ವಿಟಮಿನ್ ಬಿ ಸಿಕ್ಸ್ ಹಾಗೂ ವಿಟಮಿನ್ ಬಿ ನೈನ್ ಅನ್ನು ಕೂಡ ನಾವು ಕಲ್ಲಂಗಡಿ ಹಣ್ಣಿನಲ್ಲಿ ಕಾಣಬಹುದು ವಾಟರ್ ಸಾಲ್ಯುಬಲ್ ವಿಟಮಿನ್ಸ್ಗಳು ನಮ್ಮ ಶರೀರದಲ್ಲಿ ಮೆದುಳಿನ ಕ್ರಿಯಾಶೀಲಗೊಳಿಸ್ತಕ್ಕಂಥ ಜೀರ್ಣಾಂಗ ವ್ಯವಸ್ಥೆಯನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ನರನಾಡಿಗಳನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ದಿವ್ಯಶಕ್ತಿಗಳಾಗಿದೆ ಅದಕ್ಕೆ ಈ ಹಣ್ಣನ್ನು ತಿನ್ನೋದರಿಂದ ಇರಲಿರ್ತಕ್ಕಂಥ ವಾಟರ್ ಸಾಲ್ಯುಬಲ್ ವಿಟಮಿನ್ಸಿಂದ ಮೆದುಳು ಚುರುಕಾಗುತ್ತೆ ನಮ್ಮ ಮಾಂಸಖಂಡಗಳು ಸದೃಢವಾಗ್ತವೆ ನರಗಳ ದೌರ್ಬಲ್ಯತೆ ಸುಸ್ತು ನಿಶಕ್ತಿ ಇಂಥ ಸಮಸ್ಯೆಗಳಿಂದ ದೂರ ಇರಬಹುದು ಆ ಜೀರ್ಣ ಮಲಬದ್ಧತೆ ಸಮಸ್ಯೆ ಅನ್ನೋದು ನಿವಾರಣೆ ಮಾಡುತ್ತೆ ಯಾಕಂದರೆ ಈ ವಾಟರ್ ಸಾಲ್ಯುಬಲ್ ವಿಟಮಿನ್ಸ್ಗಳೇನು ಮಾಡ್ತವೆ ನಮ್ಮ ಗಟ್ಟು ಬ್ಯಾಕ್ಟೀರಿಯಾಗಳನ್ನು ಕ್ರಿಯಾಶೀಲಗೊಳಿಸ್ತವೆ ಹಾಗೂ ನಮ್ಮ ಕರಳಿನ ಆರೋಗ್ಯವನ್ನು ಸದೃಢವಾಗಿಡುತ್ತವೆ ಮತ್ತು ಪಿ ಎಚ್ ವ್ಯಾಲ್ಯೂವನ್ನು ಶರೀರದಲ್ಲಿ ಇದು ಕ್ರಿಯಾಶೀಲವಾಗಿಡುತ್ತದೆ ಬ್ಯಾಲೆನ್ಸ್ ಆಗಿರ್ತದೆ ಇದರಿಂದ ಅಜೀರ್ಣ ಮಲಬದ್ಧತೆ ಸಮಸ್ಯೆ ಹಾಗೂ ನರಗಳ ದೌರ್ಬಲ್ಯತೆ ನಿದ್ರಾಹೀನತೆ ಸಮಸ್ಯೆ ಯಾಕಂದರೆ ಮಧುರ ರಸವನ್ನು ಹೊಂದಿರತಕ್ಕಂಥ ಹಣ್ಣು ಇದಾಗಿರೋದ್ರಿಂದ ಒಳಗಡೆ ಹೋದಾದ ಮೇಲೂ ಕೂಡ ಇದು ಸ್ನಿಗ್ಧತೆಯನ್ನು ಮತ್ತು ಶರೀರದಲ್ಲಿ ಮೇಧ್ಯ ತತ್ವವನ್ನು ಇದು ಕ್ರಿಯಾಶೀಲಗೊಳಿಸೋದ್ರಿಂದ ಇದು ಮಧುರ ವಿಪಾಕವಾಗಿ ನಮ್ಮ ಶರೀರದಲ್ಲಿ ಆ ಒಂದು ಮನಸ್ಸನ್ನು ಮೃದುಗೊಳಿಸುವ ಶಕ್ತಿ ಇರೋದರಿಂದ ನಿದ್ರಾಹೀನತೆ ಸಮಸ್ಯೆಗೂ ಕೂಡ ಕಲ್ಲಂಗಡಿ ಹಣ್ಣು ಬಹಳ ಒಳ್ಳೆಯದು ಆ ಒಂದು ನಿದ್ರಾಹೀನತೆ ಸಮಸ್ಯೆ ಅನ್ನೇದು ಸರಿಪಡಿಸ್ತಕ್ಕಂಥ ಫೀಲ್ ಗುಡ್ ಹಾರ್ಮೋನ್ಸ್ಗಳನ್ನು ಉತ್ಪತ್ತಿ ಮಾಡಲಿಕ್ಕೆ ಇದರಲ್ಲಿರ್ತಕ್ಕಂಥ ಮಿನಲ್ಸ್ಗಳಾಗಿರ್ಬೋದು ಇದರಲ್ಲಿರ್ತಕ್ಕಂಥ ವಿಟಮಿನ್ಸ್ಗಳಾಗಿರ್ಬೋದು ನಮ್ಮ ಶರೀರಕ್ಕೆ ಪೂರಕವಾಗಿ ಕೆಲಸ ಮಾಡ್ತವೆ ಹಾಗೂ ಈ ಒಂದು ಕಲ್ಲಂಗಡಿ ಹಣ್ಣನ್ನು ಸೇವನೆ ಮಾಡೋದ್ರಿಂದ ಚರ್ಮದ ಆರೋಗ್ಯ ಚೆನ್ನಾಗಿರುತ್ತೆ ಯಾಕಂದರೆ ಇದರಲ್ಲಿ ಮಧುರ ರಸ ಇರೋದ್ರಿಂದ ಹಾಗೂ ಮಧುರ ವಿಪಾಕ ಇದರಲ್ಲಿ ಇರೋದ್ರಿಂದ ಶೀತ ಬೇರೆ ಗುಣಧರ್ಮ ಇರೋದ್ರಿಂದ ಹೆಚ್ಚು ಪಿತ್ತ ಜನ್ಯವಾಗಿ ಬರ್ತಕ್ಕಂಥ ಒಂದು ಚರ್ಮದ ರೋಗಗಳನ್ನು ವಾತುಜನ್ಯವಾಗಿ ಬರ್ತಕ್ಕಂಥ ಚರ್ಮದ ರೋಗಗಳನ್ನ ಇದು ರಕ್ಷಣೆ ಮಾಡ್ತದೆ ಇದರಿಂದ ನಮ್ಮನ್ನು ರಕ್ಷಣೆ ಮಾಡ್ತದೆ ಕಪಜನ್ಯವಾಗಿ ಬರ್ತಕ್ಕಂಥ ಚರ್ಮದ ರೋಗಗಳು ಈ ಒಂದು ಕಲಂಗಣ್ಣಿಂದ ನಿವಾರಣೆ ಆಗೋದಿಲ್ಲ ಪಿತ್ತ ಮತ್ತು ವಾತುಜನ್ಯವಾಗಿ ಬರ್ತಕ್ಕಂಥ ಚರ್ಮದ ರೋಗಗಳು ಹಾಗೂ ಇದು ನಮ್ಮ ಇದರಲ್ಲಿರ್ತಕ್ಕಂಥ ಜಿಂಕ್ ಅಂಶ ಇದ್ರ ಬೀಜದಲ್ಲೂ ಕೂಡ ಜಿಂಕ್ ಇದೆ ಇದರ ಬೀಜವನ್ನು ಮಾಡ್ಬೋದು ಅಂದರೆ ನಾವು ತೆಗೆದಿಟ್ಕೋಬೇಕು ಅವುಗಳನ್ನ ಶೇಖರಣೆ ಮಾಡಿ ಅದನ್ನೇನು ಮಾಡ್ಬೋದು ಅಂದರೆ ಸ್ವಲ್ಪ ನೀರು ಹಾಕಿ ಮಿಕ್ಸಿಗೆ ಹಾಕಿದಾಗ ಅದು ಜ್ಯೂಸ್ ಥರ ಆಗುತ್ತೆ ಆ ಜ್ಯೂಸನ್ನು ಕುಡಿಯೋದ್ರಿಂದ ನಮ್ಮ ಕ್ಯಾಲ್ಸಿಯಂ ಲೆವೆಲ್ ಚೆನ್ನಾಗಿರ್ತದೆ ಕ್ಯಾಲ್ಸಿಯಂ ಲೆವೆಲ್ ಚೆನ್ನಾಗಿರೋದ್ರಿಂದ ನಮ್ಮ ಶರೀರದಲ್ಲಿ ಮಟ್ ಮಸಲ್ ಕಾಂಟ್ರಾಕ್ಷನ್ ಚೆನ್ನಾಗಾಗುತ್ತೆ ಮಸಲ್ ಕಾಂಟ್ರಾಕ್ಷನ್ ಸರಿಯಾಗಿ ಆಗದೆ ಇದ್ದರೆ ಹೃದಯದ ತೊಂದರೆಗಳು ಮಾಂಸಖಂಡಗಳಲ್ಲಿ ತೊಂದರೆಗಳು ಮಸಲ್ ಕ್ರ್ಯಾ ಕ್ರ್ಯಾಂಪ್ ಆಗೋದು ಕ್ಯಾಚ್ ಆಗೋದು ಈ ಥರ ಸಮಸ್ಯೆ ಬರ್ತದೆ ಹಾಗೂ ಕ್ಯಾಲ್ಸಿಯಮಿನ ಕೊರತೆಯಿಂದ ಆಸ್ಟಿಯೋಪೊರೊಸಿಸು ಸಣ್ಣ ಮಕ್ಕಳಲ್ಲಿ ರಿಕೆಟ್ಸ್ ಅಂತಕ್ಕಂಥ ಸಮಸ್ಯೆ ಮೂಳೆ ಪೂರ್ತಿ ಸ್ಮೂತಾಗಿ ಅವರು ಸ್ವಲ್ಪ ಬಿದ್ದರೂ ಕೂಡ ತೊಂದರೆ ಉಂಟಾಗ್ತಕ್ಕಂಥದ್ದು ಮೂಳೆ ಕಟ್ಟಾಗ್ತಕ್ಕಂಥ ಮುರಿತಕ್ಕಂಥ ಸಮಸ್ಯೆ ಬರ್ತದೆ ಹಾಗೆಯೇ ಕ್ಯಾಲ್ಸಿಯಂ ಕೊರತೆಯಿಂದ ಹಲ್ಲಿನ ಆರೋಗ್ಯ ಹಲ್ಲಿನಲ್ಲಿ ತೊಂದರೆಗಳು ಉಂಟಾಗ್ತಕ್ಕಂಥದ್ದು ಹಾಗೂ ಆಸ್ಟಿವ್ ರೊಮಟೈಡ್ ಅರ್ಥರೈಟಿಸು ಆಸ್ಟಿವ್ ಅರ್ಥರೈಟಿಸು ಇಂತಹ ಸಮಸ್ಯೆಗಳು ಬರಲಿಕ್ಕೆ ಕ್ಯಾಲ್ಸಿಯಂ ಕೊರತೆ ಒಂದು ಪ್ರಧಾನವಾಗಿರ್ತಕ್ಕಂಥ ಕಾರಣ ಆಗಿರ್ತದೆ ಅದಕ್ಕೆ ಕ್ಯಾಲ್ಸಿಯಂ ಕೊರತೆಯಿಂದ ಬರ್ತಕ್ಕಂಥ ಸುಮಾರು ಎಂಬತ್ತಕ್ಕೂ ಹೆಚ್ಚು ರೋಗಗಳನ್ನು ತಡೆಗಟ್ಟುವ ಶಕ್ತಿ ಇದರ ಜ್ಯೂಸಲ್ಲಿದೆ ಇದರ ಬೀಜವನ್ನು ಕೂಡ ನಾವು ಜ್ಯೂಸ್ ರೂಪದಲ್ಲಿ ಸೇವನೆ ಮಾಡಬಹುದು ಆಮೇಲೆ ಈ ಹಣ್ಣನ್ನು ತಿನ್ನೋದ್ರಿಂದ ಇದರಲ್ಲಿ ಮಿನರಲ್ಸ್ಗಳು ಕ್ಯಾಲ್ಶಿಯಮ್ಮು ಇದೆಲ್ಲ ಹೆಚ್ಚಾಗಿ ನಮಗೆ ಸಿಗೋದ್ರಿಂದ ನಮಗೇನಾಗ್ತದೆ ಅಂತ ಹೇಳಿದ್ರೆ ನಮ್ಮ ರೀಪ್ರೊಡಕ್ಟಿವ್ ಗ್ಲ್ಯಾಂಡಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಒಂದು ಹಾರ್ಮೋನ್ಸ್ಗಳಲ್ಲಿ ನಮಗೇನಾಗ್ತದೆ ಬ್ಯಾಲೆನ್ಸ್ ಬರ್ತದೆ ಮುಖ್ಯವಾಗಿ ರೀಪ್ರೊಡಕ್ಟಿವ್ ಗ್ಲ್ಯಾಂಡ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಒಂದು ಮಿನರಲ್ಸ್ ಅಂತ ಹೇಳಿದರೆ ಅದು ಜಿಂಕು ಆ ಝಿಂಕಿನ ಅಂಶ ಈ ಒಂದು ಬೀಜದಲ್ಲೂ ಇದೆ ಆ ಕಲಂಗಣ್ಣಲ್ಲೂ ಇದೆ ಅದರ ಸೇವನೆ ಮಾಡೋದ್ರಿಂದ ನಮ್ಮ ರೀಪ್ರೊಡಕ್ಟಿವ್ ಗ್ಲ್ಯಾಂಡ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳು ಹಾಗೂ ನಮ್ಮ ಮೋಟಿಲಿಟಿ ಆಮೇಲೆ ಸ್ಪರ್ಮ್ ಕೌಂಟಲ್ಲಿ ತೊಂದರೆಗಳಾಗ್ತಕ್ಕಂಥದ್ದಾಗಿರ್ಬೋದು ಗರ್ಭಕೋಶದ ಸಮಸ್ಯೆಗಳು ಪಿಸಿ ಓ ಡಿ ಪಿ ಸಿ ಓಸ್ ಇಂಥ ಸಮಸ್ಯೆಗಳು ಪ್ರೊಜೆಸ್ಟೋರಾನ್ ಎಸ್ಟ್ರೋಜನ್ ಟೆಸ್ಟೋಸ್ಟೊರನ್ನಲ್ಲಿ ಆಗ್ತಕ್ಕಂಥ ಅಸಮತೋಲನಗಳು ಇದರಿಂದ ಬ್ಯಾಲೆನ್ಸ್ ಆಗುತ್ತೆ ಯಾಕಂದರೆ ಇವೆಲ್ಲ ರೀಪ್ರೊಡಕ್ಟಿವ್ ಗ್ಲಾಂಡ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಹಾರ್ಮೋನ್ಸ್ಗಳನ್ನು ಸ್ಟಿಮ್ಯುಲೇಟ್ ಮಾಡ್ತಕ್ಕಂಥ ಒಂದು ಮೂಲ ಶಕ್ತಿನೇ ಜಿಂಕ್ ಆ ಜಿಂಕ್ ಇದರಲ್ಲಿರೋದ್ರಿಂದ ಇದು ನಮ್ಮ ಆ ಒಂದು ಸಮಸ್ಯೆಗಳಿಗೂ ಕೂಡ ಪರಿಹಾರವನ್ನು ಒದಗಿಸುತ್ತೆ ಹಾಗೆಯೇ ಈ ಹಣ್ಣನ್ನು ನಾವು ಸೇವನೆ ಮಾಡೋದರಿಂದ ಕಣ್ಣಿನ ಆರೋಗ್ಯ ಚೆನ್ನಾಗಿರುತ್ತೆ ಇದರಲ್ಲಿರ್ತಕ್ಕಂಥ ವಾಟರ್ ಸಾಲ್ಯುಬಲ್ ವಿಟಮಿನ್ಸ್ಗಳು ನಮ್ಮ ಕಣ್ಣಿಗೆ ಪೂರಕವಾಗಿ ಕೆಲಸ ಮಾಡ್ತವೆ ಕಣ್ಣಿನ ಆರೋಗ್ಯವನ್ನು ಇವು ಕಾಪಾಡ್ತವೆ ಹಾಗೂ ನಮ್ಮ ಪಿತ್ತಜನ್ಯವಾಗಿ ಜನ್ಯವಾಗಿ ಬರ್ತಕ್ಕಂಥ ಕಣ್ಣಿನ ಸಮಸ್ಯೆಗಳಲ್ಲಿ ಆಲೋಚಕ ಪಿತ್ತ ಹೆಚ್ಚಾಗಿ ಬರ್ತಕ್ಕಂಥ ಕಣ್ಣಿನ ಸಮಸ್ಯೆಗಳನ್ನು ಇದು ತಡೆಗಟ್ಟುತ್ತದೆ ಹಾಗೆಯೇ ಈ ಒಂದು ಹಣ್ಣನ್ನು ಸೇವನೆ ಮಾಡೋದರಿಂದ ನಮ್ಮಲ್ಲಿ ಏನಾಗ್ತದೆ ಐರನ್ ಇದರಲ್ಲಿ ಹೆಚ್ಚಾಗಿ ನಮಗೆ ಸಿಗೋದ್ರಿಂದ ನಮ್ಮಲ್ಲಿ ರಕ್ತಹೀನತೆ ಸಮಸ್ಯೆಯನ್ನು ನಾವು ನಿವಾರಣೆ ಮಾಡ್ಕೊಳ್ಬೋದು ಹಾಗೂ ಹಣ್ಣಿನ ಸೇವನೆಯಿಂದಾಗಿ ನಮ್ಮ ಶರೀರದಲ್ಲಿ ಈ ಪಿತ್ತಜನ್ಯವಾಗಿ ಬರ್ತಕ್ಕಂಥ ಪಿತ್ತಜನ್ಯವಾಗಿ ಬರ್ತಕ್ಕಂಥ ಉರಿ ಮೂತ್ರದ ಸಮಸ್ಯೆ ಕೈ ಉರಿ ಕಾಲು ಉರಿ ಕಣ್ಣು ಉರಿ ಈ ಥರದ ಸಮಸ್ಯೆ ಮಲವಿಸರ್ಜನೆ ಮಾಡಿಸಕ್ಕಂಥ ಸಂದರ್ಭದಲ್ಲಿ ಉರಿ ಪೈಲ್ಸು ಮೇ ಪಿಜರು ಇಂಥ ಸಮಸ್ಯೆಗಳಿಗೂ ಕೂಡ ನಾವು ಪರಿಹಾರವನ್ನು ಕಂಡುಕೊಳ್ಬೋದು ಹಾಗೆ ಕಲ್ಲಂಗಡಿಹಣ್ಣಿನ ಸೀಸನಲ್ಲಿ ಸರಿಯಾಗಿ ಕಲ್ಲಂಗಿ ಹಣ್ಣು ಸೇವನೆ ಮಾಡೋದು ಯಾವಾಗ ಅಂತ ಹೇಳಿದ್ರೆ ಬೆಳಗ್ಗೆ ತಿನ್ಬೋದು ಮಧ್ಯಾಹ್ನ ತಿನ್ಬೋದು ರಾತ್ರಿ ಅದು ಕಾಲ ವಿರುದ್ಧ ಆಗ್ತದೆ ಬೆಳಗ್ಗೆ ಮಧ್ಯಾಹ್ನ ಕಲ್ಲಂಗಿಹಣ್ಣೆ ಸೇವನೆ ಮಾಡೋದು ಭಾಳ ಒಳ್ಳೆಯದು ರಾತ್ರಿ ತಿಂದರೆ ಏನಾಗ್ತದೆ ಕಪ ಪ್ರಕೋಪ ಆಗುತ್ತೆ ಕಾಲ ವಿರುದ್ಧ ಆಗುತ್ತೆ ಅದಕ್ಕೆ ನಾವು ಬೆಳಗ್ಗೆ ಮತ್ತು ಮಧ್ಯಾಹ್ನ ಆಹಾರದಕ್ಕಿಂತ ಮೊದಲು ಹೊಟ್ಟೆ ತುಂಬ ಕಲ್ಲಂಗ್ರೆಣೆ ತಿನ್ನೋದು ಇದು ಔಷಧಿಯ ಕೆಲಸ ಮಾಡುತ್ತೆ ಕಲ್ಲಂಗಡಿ ಸೀಸನ್ ಮುಗಿಯುವವರೆಗೂ ನೀವು ಹೊಟ್ಟೆ ತುಂಬ ಕಲ್ಲಂಗ್ರೆಣ್ಣು ತಿಂದು ಆಮೇಲೆ ಆಹಾರ ಸೇವನೆ ಮಾಡಬೇಕು ಆಹಾರ ಸೇವನೆ ಮಾಡೋದು ಅರ್ಧ ಗಂಟೆ ಮೊದಲು ಅಂದರೆ ಏನಾಗುತ್ತೆ ನೀರಿನ ಅಂಶ ಇರೋದ್ರಿಂದ ಬೇಗ ಜೀರ್ಣ ಆಗುತ್ತೆ ಆಮೇಲೆ ಅದು ನಮ್ಮ ಶರೀರದಲ್ಲಿರ್ತಕ್ಕಂಥ ಟಾಕ್ಸಿಸಿಟಿಯನ್ನು ಕಮ್ಮಿ ಮಾಡುತ್ತೆ ಟಾಕ್ಸಿನ್ ರಿಮೂವ್ ಮಾಡುತ್ತೆ ಕಿಡ್ನಿಯಲ್ಲಿರ್ತಕ್ಕಂಥ ಆ ಒಂದು ಕ್ರೇಟಿನ್ ಅಂಶವನ್ನು ಯೂರಿಕ್ ಆಸಿಡ್ಡು ಬ್ಲಡ್ ಯೂರಿಯಾ ಇವೆಲ್ಲವನ್ನು ಕೂಡ ಬ್ಯಾಲೆನ್ಸ್ ಮಾಡತಕ್ಕಂಥ ಶಕ್ತಿಯನ್ನು ಈ ಕಲಂಗಳ ಹೊಂದಿದೆ ಆದರೆ ಕಿಡ್ನಿ ಸಮಸ್ಯೆಗೆ ಒಳಗಾದವರು ವೈದ್ಯರ ಸಲಹೆಗನುಸಾರವಾಗಿ ಸೇವನೆ ಮಾಡಬೇಕು ಕಿಡ್ನಿ ಸಮಸ್ಯೆ ಬರಬಾರ್ದು ಅಂದರೆ ಇದನ್ನು ಸೇವನೆ ಮಾಡ್ಬೋದು ಆಮೇಲೆ ಇನ್ನೊಂದು ಏನು ಅಂತ ಹೇಳಿದ್ರೆ ಯಾರಿಗೆ ತುಂಬ ವಿಪರೀತವಾಗಿ ಕೋಲ್ಡ್ ಇರ್ತದೆ ಒಂದು ಸಕ್ಕರೆ ಪ್ರಮಾಣ ಡಯಾಬಿಟಿಸ್ ತುಂಬ ಜಾಸ್ತಿ ಇರ್ತದೆ ಅಂಥವ್ರು ಇದನ್ನು ಸೇವನೆ ಮಾಡಲಿಕ್ಕಾಗಲ್ಲ ಉಳಿದಂತೆ ಎಲ್ಲರೂ ಇದರ ಸೇವನೆಯನ್ನು ಇದರ ಲಾಭವನ್ನು ಪಡ್ಕೊಳ್ಬೋದು ಹಾಗೆಯೇ ಈ ಒಂದು ಕಲ್ಲಂಗಡಿ ಹಣ್ಣನ್ನು ನಾನು ಕಾಲದ ಮಿತಿಯಲ್ಲಿ ಹೇಳಿದ್ದೇನೆ ಅದನ್ನು ಸರಿಯಾಗಿ ತಿಳ್ಕೋಬೇಕು ಬೆಳಗ್ಗೆ ಮತ್ತು ಮಧ್ಯಾಹ್ನ ಯಾಕೆ ಅಂತ ಹೇಳಿದರೆ ಬೆಳಗ್ಗೆ ವಾತಕಾಲ ಮಧ್ಯಾಹ್ನ ಪಿತ್ತ ಕಾಲ ಇರ್ತದೆ ಆ ಸಂದರ್ಭದಲ್ಲಿ ಸೇವನೆ ಮಾಡೋದು ಎಷ್ಟು ಹೆಚ್ಚು ಇದರ ಪರಿಣಾಮಕಾರಿಯಾಗಿರ್ತಕ್ಕಂಥ ಲಾಭಗಳನ್ನ ನಮ್ಮ ಸರಿಯಾಗಿ ನೀಡ್ತದೆ ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರಿಂದ ಶೇರ್ ಮಾಡಿಕೊಳ್ಳಿ ಜೊತೆಗೆ ತಾವೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಆದ ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ ಕಂಡುಕೊಳ್ಳುವ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕು ತಮ್ಮೆಲ್ಲರಿಗೂ ಭಕ್ತಿಯ ಕ್ಷಡಾರ್ಥಿ